ಹಾಯ್ ಎಲ್ಲರಿಗೂ ನಮಸ್ಕಾರ, Divya vlogs kannada ಚಾನಲ್ಗೆ ಸ್ವಾಗತ. ಬೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ನಾವು ಬಸ್ ಸ್ಟ್ಯಾಂಡ್ಗೆ ಹೋದೋ. ಬಸ್ ಸ್ಟ್ಯಾಂಡಿಂದ ಮೈಸೂರು ಬಸ್ ಕತ್ತಿದೋ. ಮೈಸೂರು ಬಸ್ಸಿಂದ ಇಳ್ದು ಮಹದೇಶ್ವರ ಬೆಟ್ಟದ ಬಸ್ಸು ರೆಡಿಯಾಗಿತ್ತು. ನಾವು ಮಹದೇಶ್ವರ ಬೆಟ್ಟದ ಬಸ್ನ ಹತ್ತಿದೋ. ನಾವು ಬಸ್ ಹತ್ತಿದಾಗ ಕತ್ತಲೆ ಆಗಿತ್ತು. ಹೋಗ್ತಾ ಹೋಗ್ತಾ ಬೆಳಕಾಯಿತು. ಈಗ ಏನಕ್ಕೆ ಈಗ ಹೋಗಿದ್ದು ಅಂದರೆ, ಹೋದ ವರ್ಷ ದೀಪಾವಳಿಲಿ ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ದು. ಆದರೆ ನಮ್ಮಪ್ಪ ಬಂದಿರಲಿಲ್ಲ. ನಾವು ತುಂಬ ಎಂಜಾಯ್ ಮಾಡ್ದೋ ಒಂದು ದಿವಸ. ಅಲ್ಲಿ ನಮ್ಮ ತಾತ, ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ ಮತ್ತು ನಮ್ಮ ದೊಡ್ಡಮ್ಮ ಅವರೆಲ್ಲ ಬಂದಿದ್ದು. ನಾ ಆದರೆ ನಮ್ಮಪ್ಪ ಮಾತ್ರ ಬಂದಿರಲಿಲ್ಲ. ನಾವು ಹೊಸತ ಹೋಗುವಾಗ ನಾವು ಎಂಜಾಯ್ ಎಂಜಾಯ್ ಮಾಡಿದ್ದು. ಅಲ್ಲೇ ಒಂದು ದಿವಸ ಹಾಲ್ಟ್ ಆಗಿದ್ದು. ಬೆಳಗ್ಗೆ ಎದ್ದು ನಂಜನಗೂಡು ಬಸ್ ಹತ್ತಿದ್ದು. ನಂಜನಗೂಡ್ಗೆ ಹೋಗಿ ಅಲ್ಲೂ ಸ್ವಲ್ಪ ದರ್ಶನ ಮಾಡಿಕೊಂಡು ಪೂಜೆ ಮಾಡಿ ಬಸ್ ಹತ್ತಕ್ಕೆ ಅಂತ ಹೋಗಿದ್ದು. ಆದರೆ ನಮ್ಮಮ್ಮ ಫೋನ್ನ ಬ್ಯಾಗೊಳಗೆ ಹಾಕಿತ್ತು, ಯಾರೋ ತಗೊಂಡೋಗಿದ್ದಾರೆ. ಆದರೆ ಅದರಲ್ಲಿ ನಾನು ಚಿಕ್ಕ ವಯಸ್ಸಿನಲ್ಲಿ ಇದ್ದಿದ್ದು ಫೋಟೋಗಳೆಲ್ಲ ಅದರಲ್ಲೇ ಇದ್ದು. ನಾನು ಇರುಮುಡಿ ಕಟ್ಟಿದ್ದೆಲ್ಲ ಅದರಲ್ಲೇ ಇದ್ದು. ನಾನು ಆ ಥರ ಎಲ್ಲ ಮಿಸ್ ಮಾಡಿಕೊಂಡು ನಾವು ಎಷ್ಟು ಮಹದೇಶ್ವರ ಬೆಟ್ಟದಲ್ಲಿ ಖುಷಿಯಾಗಿದ್ವೋ ಅಷ್ಟೇ ಬೇಜಾರು ಮಾಡಿಕೊಂಡು ಮನೆಗೆ ಬಂದಿದ್ದು. ಅವಾಗ ನಮ್ಮಪ್ಪ ಬಂದಿರ್ಲಿಲ್ವಲ್ಲ, ಆಗ ನಾವು ಮೂರೇ ಜನ ಹೋಗ್ತಿದ್ದೀವಿ. ನಾವಿವಾಗ ತಾಳ್ಬೆಟ್ಟಕ್ಕೆ ಬಂದು ಬಸ್ಸು ಅಲ್ಲಿ ಸ್ವಲ್ಪ ಹೊತ್ತು ಸ್ಟಾಪ್ ಕೊಟ್ಟಿತ್ತು. ನಾವು ಈಗ ಮಹದೇಶ್ವರ ಬೆಟ್ಟಕ್ಕೆ ಬಂದು ದೇವಸ್ಥಾನ ಹತ್ರ ಹೋದೋ. ಅಲ್ಲಿ ದರ್ಶನ ಎಲ್ಲ ಮಾಡ್ಕೊಬಂದು ನಾವು ದರ್ಶನಕ್ಕೆ ಕ್ಯೂವಲ್ಲಿ ನಿಂತ್ಕೊಂಡು ಅಲ್ಲಿ ತುಂಬ ರಶ್ ಇತ್ತು. ನಾವು ದರ್ಶನ ಮುಗಿಸೋಷ್ಟೊತ್ತಿಗೆ ಹನ್ನೆರಡೂವರೆ ಆಗಿತ್ತು. ನಾವು ಹೊರ್ಗಡೆಗೆ ಪೂಜೆ ಮುಗಿಸ್ಕೊ ಬಂದು ಕೊಡು. ಇಲ್ಲಿ ಮಹಾಶಿವರಾತ್ರಿ ಮತ್ತು ದೀಪಾವಳಿ ದೀಪಾವಳಿಯಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ನಾವು ಬೆಳಗ್ಗೆಯಿಂದ ತಿಂಡಿ ಮಾಡಿರಲಿಲ್ಲ. ನಾವು ದರ್ಶನ ಮುಗಿಸಿ ಪ್ರಸಾದಕ್ಕೆ ಕ್ಯೂವಲ್ಲಿ ನಿಂತ್ಕೊಂಡು ನಾವು ಊಟ ಮುಗಿಸ್ಕೊಬಂದು ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ಸುತ್ತಾಡ್ದು.
ನಾವು ಮೈಸೂರು ಕರೆ ಕರಡೆಗೆ ಹೊರಟು. ನಾನು ಮಲ್ಕೊಬಿಟ್ಟಿದ್ದೆ. ನಾನು ಎದ್ದು ನೋಡೋಷ್ಟೊತ್ತಿಗೆ ಬಸ್ ಟೈರು ಬ್ಲಾಸ್ಟ್ ಆಗ್ಬಿಟ್ಟಿತ್ತು. ಆವಾಗ ಬಸ್ಸಲ್ಲಿರೋರೆಲ್ಲರನ್ನು ಕೆಳಗಿಳಿಸಿದ್ರು. ಅಲ್ಲಿಂದ ಟಿ ನರಸೀಪುರಕ್ಕೆ ಹೋದೋ. ಅಲ್ಲಿಂದ ಮೈಸೂರು ತಲುಪಿದು. Thank you.